ನೋಡ್ರಿ ಗೈಸ್, ಈ ಬ್ಲಾಕ್ ತಾರ್ ನನ್ ಕಣ್ಣು ಹಿಡ್ಕೊಂಡ್ಬಿಡ್ತು. ಈ ಹೆಡ್ಲೈಟ್, ಈ ಶೈನ್, ವಾರೆ ವಾ. The Meenakshi, Meenakshi, ಎಂತ ಕಾರ್ ಸಿಕ್ತು ಮೀನಾಕ್ಷಿ? ಹೇ ಗಾಯ್ಸ್, ಇವತ್ ಸ್ಪೆಷಲ್ ದಿನ ಆದ್ರಿ. ಒಂದೊಂದ್ ರೂಪಾಯಿನೂ ಕಷ್ಟಪಟ್ಟು ದುಡ್ಡು ಬೆವ್ರು ಸುರಿಸಿ ನಾನ್ ಇವತ್ತು ಕಾರ್ ತಗೋಕ್ ಬಂದಿನ್ರಿ. ಬರ್ರಿ, ಒಳಗಡೆ ಹೋಗಮ್. ನೋಡ್ರಪ್ಪ, ಈ ಗಾಡಿ ಹೇಗಿದೆ, ಸೂಪರ್ ಆಗಿದೆ.
ಯಪ್ಪ, ಎಷ್ಟ್ ಚಳಿ ಅದೋ ಮಾರಾಯ. ನಮ್ ಉತ್ತರ ಕರ್ನಾಟಕ ಮಂದಿಗೆ ಮೊದ್ಲೇ ಚಳಿ ಆಗಂಗಿಲ್ಲ.
ಅಬ್ಬಬ್ಬಾ, ಏನ್ ಚಳಿ ಗುರುನೇ. ನಮ್ ಕರ್ನಾಟಕದಲ್ಲಿ ಇಷ್ಟೊತ್ತಿಗೆ ಬೆಚ್ಚಗಿರ್ತಾ ಇತ್ತು, ಇಲ್ಲಿ ಕೈ ಕಾಲ್ ಗಡಗಡ ಅಂತಿದೆ. ಚಳಿ ಯಾಕೋ ಕಮ್ಮಿ ಆಗೋ ತರ ಕಾಣ್ತಾ ಇಲ್ಲ. ಇವತ್ತಿಲ್ಲಿ ಟೆಂಟ್ ಒಳಗ ಮಲ್ಕೊಂಡು ನಾಳೆ ಬೆಳಿಗ್ಗೆ ವ್ಲಾಗಿಂಗ್ ವಿಡಿಯೋನ ಶುರು ಮಾಡಮ್ರಿ ಅಪ್ಪ. ಅಂತೂ ರಾತ್ರಿ ಆಯ್ತು, ಸ್ವಲ್ಪ ಭಯ ಆಗ್ತಾ ಇದೆ. ನಾನೊಬ್ನೇ ಟೆಂಟ್ ಅಲ್ಲಿ ಇದ್ದೀನಿ. ಹುಲಿ ಸಿಂಹ ಬಂದ್ರೆ ನಾ ಏನ್ ಮಾಡ್ಬೇಕು? ಎಲ್ಲಾ ಭಾರ ದೇವ್ರ ಮೇಲೆ ಹಾಕಿನ್ರಿ. ಜೈ ಆರ್ ಸಿ.
ಅಂತೂ ಇಂತೂ ಆರ್ ಸಿ ಬಿ ಗೆಲ್ಲಕ್ಕೆ ಹದಿನೆಂಟು ವರ್ಷ ಬೆಕ್ಕಾಗಿತ್ತು. ಆರ್ ಸಿ ಬಿ ಗೆದ್ದ ಖುಷಿಗೆ ಇವತ್ ನಾನು ಕಾಡಿಗೆ ಬಂದಿನಿ ವ್ಲಾಗ್ ಮಾಡಕ್ಕೆ. ನಾನಿರೋದೇ ನಿಮ್ಗಾಗಿ. ಆತು, ನಾನ್ ನಿಮ್ಗೆ ಯಾಕಿರ್ಬೇಕು? ನಂದು ಒಂದು ನಾನು ಕಾಡಲ್ಲಿ ವ್ಲಾಗಿಂಗ್ ಮಾಡ್ಕೊಂಡು ಆರಾಮಾಗಿರ್ತೀನಿ.
ಇವತ್ತು ಮುಂಜಾನೆ ನನ್ನ ಹೆಂಡತಿ ಚಾ ಮಾಡ್ಕೊಟ್ಟಿಲ್ಲ ಅಂತ ಬಡಗಿ ತಗೊಂಡ್ ಹೊಡೆದಾಳ್ರಿ. ನನ್ ಜೀವನ ಎಷ್ಟು ಹಾಳು ಮಾಡ್ತಾರೋ ಭಗವಂತನೇ.
ನಿಮ್ಗೆ ಕಾಡಿನಲ್ಲಿರೋದ್ರ ಸಂತೋಷದ ಬಗ್ಗೆ ಏನ್ ಗೊತ್ತು ಮನುಷ್ಯರೇ? ಕಾಡಿನಲ್ಲಿ ಬದುಕಲು ಧೈರ್ಯ ಬೇಕು ಮತ್ತು ಆ ಧೈರ್ಯ ನಿಮ್ಗಿಲ್ಲ.